Goa Kannadati YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತು ನಿಮಗೆ ಶುಭ ಸಮಾರಂಭಗಳಲ್ಲಿ ಅಂದರೆ ಮದುವೆ, ಮುಂಜುವೆ ಅಥವಾ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ದಾಗ ಉಡಿ ತುಂಬಬೇಕಾದ್ರೆ, ಮುತ್ತೈದೆಯರಿಗೆ ಉಡಿ ತುಂಬಬೇಕಾದ್ರೆ ಹಾಗೆ ಬ್ಲೌಸ್ ಪೀಸನ್ನು ಕೊಡ್ತೀವಿ. ಆ ಬ್ಲೌಸ್ ಪೀಸನ್ನೇ ಒಂದು ಸ್ವಲ್ಪ ಸುಂದರವಾಗಿ ಮಡಚಿ ಒಂದು ಅದಕ್ಕೆ ಒಂದು ಪರ್ಸ್ ಒಂದು ಗತಿ ಪರ್ಸದ ಈ ಬ್ಲೌಸ್ ಪೀಸ್ ನಾವು ಎಲ್ಲ ಉಡಿ ತುಂಬ್ತೀವಲ್ಲ, ಅದನ್ನ ಹಾಗೆ ಕೊಡೋಕ್ಕಿಂತ ಈ ರೀತಿ ಪರ್ಸ್ ಒಂದು ಮಾದರಿಯಲ್ಲಿ ಅದನ್ನು ಮಡಚಿ ಉಡಿಯನ್ನು ತುಂಬಿದರೆ ಒಂದು ಶೋಭೆ ಅನ್ನಿಸ್ತದೆ. ನೋಡಿ, ಆ ಪರ್ಸ್ ಗತೆ ಹೇಗೆ ಮಾಡಬೇಕು ಆ ಬ್ಲೌಸ್ ಪೀಸನ್ನು ತೋರಿಸ್ತೇನೆ. ನೋಡಿ, ಇದು ಮೊದಲು ಮಾಡಿದ್ದಿದೆ, ಅದನ್ನು ಮಡಿಕೆಗಳನ್ನು ತೋರಿಸ್ತೇನೆ ಒಂದೊಂದಾಗಿ. ಈ ಕಡೆನೂ ಬಿಚ್ಚಿದ್ದೀನಿ, ಈ ಕಡೆನೂ ಬಿಚ್ಚಿ ಆಮೇಲೆ ಇದನ್ನು ತೆಗಿಬೇಕು, ಇದು ತೆಗಿಬೇಕು. ಈ ಪರ್ಸ್ ಚೌಕ ಇರ್ತಲ್ಲ, ಅದನ್ನು ತ್ರಿಕೋನಗತೆ ಮಾಡ್ಕೊಳ್ಬೇಕು ನೋಡಿದ್ರಲ್ಲ. ಆಮೇಲೆ ಅದನ್ನು ಈ ಕಡೆ ಒಂದು ಮಡಿಸ್ಬೇಕು, ಈ ಕಡೆನೂ ಒಂದು ಮಡಿಸ್ಬೇಕು, ಮತ್ತೊಂದು ಮಡಿಸ್ಬೇಕು, ಇದನ್ನು ಒಂದು ಮಡಿಸ್ಬೇಕು. ಆಮೇಲೆ ಇದು ಕೆಳಗಡೆದ್ದು ಹೀಗೆ, ಇದನ್ನು ಹೀಗೆ ಎಷ್ಟು ಮಡಚಿ ಇದ್ರ ಮೇಲೆ ನಾವು ಡೆಕೋರೇಷನ್ ಇದನ್ನು ನೋಡ್ಬೋದು. ಇದೇ ನಿಮಗೆ ತೋರಿಸ್ತೀನಿ. ಇದು ಈ ರೀತಿ ಒಂದು ರಿಬ್ಬನ್ ತೊಗೊಂಡ್ಬಿಟ್ಟು ಅದನ್ನು ಈ ರೀತಿ ಫ್ಲಾ ಮಾಡಿ ಒಂದು ಮಣಿಯನ್ನು ತೆಗೆದುಕೊಂಡು ಅದು ಪೋಣಿಸಿ ದಾರದಲ್ಲೇ, ನಾನೀಗ ಹಾಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ಈ ದಾರದಲ್ಲಿ ಪೋಣಿಸಿ ಇದಕ್ಕೊಂದು ಚಿಕ್ಕದು ಒಂದು ಸ್ಟಿಚ್ ಹಾಕ್ಬೇಕಂದ್ರೆ ಇದು ಕೂತ್ಕೋಬೇಕಲ್ವ, ಹೆಂಗೆ ಹೀಗೆ ಇಲ್ಲಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಇದ್ರ ಒಳಗಡೆ ಏನು ಮಾಡಬೇಕು ನಾವು, ಈ ಉಡಿ ತುಂಬೋ ಸಾಮಾನುಗಳೇನಿರ್ತಾವಲ್ಲ, ಈಗ ನೋಡಿ ಹಣಿಗೆ, ಇದು ಕನ್ನಡಿ ಅಂದ್ಕೊಳ್ಳಿ, ಮಂಗ್ ಇವು ಏನು ಕರಿಮಣಿ, ಇದಕ್ಕೆ ದಾರ, ನಂತರ ಬಳೆ, ನೋಡಿ ಒಂದಿಷ್ಟು ಬಳೆ ಹಿಡ್ದಿದ್ದೀನಿ. ನಂತರ ಅರಿಶಿನ ಕುಂಕುಮ ಇದು ಸಿಗ್ತಾವಲ್ಲ, ಇವನ್ನೆಲ್ಲ ಸೇರಿಸಿ ಅದರಲ್ಲಿ ಹಾಕಿ ನಾವು ಈ ರೀತಿ ಮಡ್ಚ್ಕೊಂಡು ಪರ್ಸ್ಗತೆ ಮಾಡಬೇಕು. ನೋಡಿದ್ರೆ ಈಗ ಎಷ್ಟುವರೆಗೂ ತೋರಿಸಿದೆ. ಆನಂತರ ಇವು ಏನು ಉಡಿ ಸಾಮಾನುಗಳೇನಿರ್ತಾವಲ್ಲ, ಬಳೆ, ಅರಿಶಿನ ಕುಂಕುಮ, ಕನ್ನಡಿ, ಆಮೇಲೆ ಕರಿಮಣಿ, ಹಣಿಗಿ ಎಲ್ಲನೂ ಒಂದರಲ್ಲಿ ಹಾಕಿಬಿಟ್ಟು, ಅಂದರೆ ಹಾಗೆ ಇಟ್ಟು ಬೀಳುತ್ತೆ ಅಂಥೇಳಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ನೋಡಿ ಇಲ್ಲಿಡಬೇಕು. ಇಟ್ಟ ನಂತರ ಈಗೇನು ಮಡ್ಸೋ ತೋರಿಸಿದ್ನಲ್ಲ, ಇದು ಒಂದು ಮಡಿಸ್ಕೊಂಡು ಎರಡನೇದು ಹೀಗೆ ಮಡಿಸ್ಬೇಕು. ಈಗ ಮೊದಲೇನು ಇದೊಂದು ಮಡಿಸ್ಕೊಂಡಿರ್ತೀರಿ, ಮತ್ತು ಎರಡನೇದ್ದು ಹೀಗೆ ಮಡಿಸ್ಬೇಕು. ಇದು ಪರ್ಸ್ ಏನು ಪ್ಲಾಸ್ಟಿಕ್ ಇಟ್ಟಿರ್ತೀವಲ್ಲ ಎಲ್ಲ ಸಾಮಾನು ಹಾಕಿದ್ದು, ಅದನ್ನೊಂದು ಇಲ್ಲಿ ಹಿಂಗೆ ಮಡ್ಚ್ಕೋಬೇಕು. ನೋಡಿ, ಹೀಗೆ ಮಡ್ಚ್ಕೊಂಡ್ಮೇಲೆ ಅದು ಇಲ್ಲಿ ನಡುವು ಬರ್ತದೆ. ಇದನ್ನು ಇಲ್ಲಿ ತೊಗೊಂಡು ಈಗ ಒಂದು ಪರ್ಸ್ ಗತೆ ಆಯಿತು. ಇಲ್ಲೇ ನಾವೇನು ಮಾಡಬೇಕು, ಇದಕ್ಕೆ ಇದು ಶೋ ಮಾಡೋಕ್ಕೆ ಒಂದು ದಾರದಲ್ಲಿ ಸೂಜಿ ತೊಗೊಂಡು ದಾರ ಪೋಣಿಸ್ಬಿಟ್ಟು ಇಲ್ಲೊಂದು ಸ್ಟಿಚ್ ಹಾಕ್ಕೋಬೇಕು. ಬೇಕಂದರೆ ಈ ಕಡೆನೂ ಒಂದು ಹಾಕ್ಕೊಳ್ಳಿ, ಈ ಕಡೆನೂ ಒಂದು ಹಾಕ್ಕೊಳ್ಳಿ. ಬೇಕಾ ಇಲ್ಲೇ ನೀವೇನು ಮಾಡಬೇಕು, ಇಲ್ಲೊಂದು ಪ್ಲಾಸ್ಟಿಕ್ ಹಚ್ಚಿದ್ರು ನಡೀತೆ, ಅಥವಾ ಇಲ್ಲೊಂದು ಸ್ಟಿಚ್ ಹಾಕ್ಕೋಬೋದು, ಬೀಳಬಾರ್ದು, ಕೆಡಬಾ ಕೆಳಗದು ಎಲ್ಲ ಬಳೆಗಳು ಬೀಳಬಾರ್ದು ಅಂಥೇಳಿ. ಆನಂತರ ಹಾಕ್ಕೊಂಡ್ರೆ ಗಟ್ಟಿ ಕೊಡ್ತದೆ. ಇದನ್ನೆಲ್ಲ ಮಾಡಿ ನೀವು ಹೀಗೆ ಮಾಡಿಬಿಟ್ರೆ ಸೊ ಕೊಡಲಿಕ್ಕೆ ಚೆನ್ನಾಗಿ ಕಾಣಿಸ್ತದೆ ನೋಡಿರಿ. ಅದು ಒಂದು ಮಾಡ್ಬೋದು. ಹೀಗೆ ಇದು ಕೆಳಗೆ ಬರಲಿ, ಹಾಂ, ಈ ಟೈಪ್ ಮಾಡಿಬಿಟ್ಟು ಕೊಡೋಕ್ಕೆ ಚೆನ್ನಾಗಿರ್ತದೆ. ಒಂದು ಸುಂದರವಾಗಿರ್ತಕ್ಕಂಥ ಒಂದು ಉಡಿ ಕೊಡೋ ಒಂದು ಬ್ಲೌಸ್ ಪೀಸ್ ಮತ್ತೆಲ್ಲ ಅದರ ಸೌಭಾಗ್ಯ ಸಾಮಗ್ರಿಗಳನ್ನು ಇಟ್ಬಿಟ್ಟು ಕೊಡುವಂಥ ಒಂದು ಪರ್ಸ್ ಹೇಗೆ ಮಾಡೋದು ಕಲ್ತ್ಕೊಂಡ್ರಲ್ಲ. ಧನ್ಯವಾದ. ಬನ್ನಿರಿ, ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.